ನೋಡ್ಕಂಡ
ಸರ್ ಹೇಳಿ ಸರ್,
ಇವತ್ತಿಂದು
ಇವತ್ತು 1 ಕೋಟಿ 25 ಲಕ್ಷದ ಕಾಮಗಾರಿಗೆ ಚಾಲನೆ ಕೊಡಲಾಯಿತು. 50-50 ಲಕ್ಷದ ಎರಡು ರಸ್ತೆ. ಅದು ವಿಶೇಷತೆ ಏನು ಗೊತ್ತಾ? ಒಂದ್ ಹಳ್ಳಿಗೆ, ದಿನ್ನಹಳ್ಳಿಯಲ್ಲಿ ಪಾಪ್ಯುಲೇಷನ್ 70, ಅವ್ರಿಗೆ ನಾನು ಹಾಕಿರೋ ಅನುದಾನ 50 ಲಕ್ಷ. ಮತ್ತೆ ಕರ್ಕಮಾಕ್ಲಹಳ್ಳಿ ಪಾಪ್ಯುಲೇಷನ್ 40, 42, ಅವ್ರಿಗೆ ಹಾಕಿರೋ ಅನುದಾನ ನಾನು 50 ಲಕ್ಷ. ಜನರಲ್ ಆಗಿ ಮೊದಲೆಲ್ಲ ಏನ್ ಮಾಡೋರು ಗೊತ್ತಾ? 50 ಲಕ್ಷ ಅನುದಾನ ಆಗ್ಬೇಕು ಅಂದ್ರೆ ಆ ಊರಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಓಟ್ ಇದೆ ಅಂತ ಕ್ಯಾಲ್ಕುಲೇಟ್ ಮಾಡೋರು. ನಾನು ಹಂಗ್ ಮಾಡ್ತಿಲ್ಲ, ರಿಮೋಟೆಸ್ಟ್ ಹಳ್ಳಿಗಳನ್ನ ಕನೆಕ್ಟ್ ಮಾಡ್ತಿದ್ದೀನಿ. 100 ಜನ ಸೇರಿಸಿದ್ರೆ ಇರೋ ಎರಡು ಹಳ್ಳಿಗೆ 100 ಲಕ್ಷ ಹಾಕಿದ್ದೀನಿ. ಅಂದ್ರೆ ಒಂದು ಮನೆಗೆ ತಲಾ 1 ಲಕ್ಷ ಅನುದಾನ ಹಾಕದಂಗೆ. ಇವತ್ತು ಈ ಚಿಕ್ಕ ಹಳ್ಳಿಗಳಿಗೆ ವಾಟರ್ ಫಿಲ್ಟರ್ ಇರಲಿಲ್ಲ, ರೋಡ್ ಸೈಡ್ ಇತ್ತು. ಪಾಪ ಅಲ್ಲೂ ಇಲ್ಲಿ ಹೋಗ್ಬೇಕಾಗಿತ್ತು. 8-8 ಲಕ್ಷ ಅನುದಾನ ಹಾಕೊಂಡ್ ಬಂದಿದ್ದೀನಿ. ಎಲ್ಲ ಚೆನ್ನಾಗಿ ಆಗ್ತಿದೆ ಸರ್.
ಸರ್, ಕಮ್ಗುಟ್ಟಹಳ್ಳಿ ಪಂಚಾಯಿತಿಯ ದಿನ್ನಹಳ್ಳಿಗೆ ಅದು ಗೂಗಲಲ್ಲೂ ತೋರಿಸ್ತಾ ಇಲ್ಲ ಊರು, ರಸ್ತೆ ಸಂಪರ್ಕ ಕೂಡ ಇಲ್ಲ. ಅಂತ ಊರಿಗೆ ಇವತ್ತು ರಸ್ತೆ ಆಗುವಂತ ಕೆಲಸ ಆಗ್ತಿದೆ, ಏನ್
MLA ಬೇಕಾಗಿರೋದು ಅಂತ ಹಳ್ಳಿಗಳಿಗೆ, ಅಂತ ಜನಕ್ಕೆ ನಾವು ಕನೆಕ್ಟಿವಿಟಿನ ಹೆಂಗ್ ತರ್ತೀವಿ ಅನ್ನೋದೇ ಯಾವತ್ತು ಸರ್. ವಿಷನ್ ಅಂದ್ರೆ ಏನ್ ಗೊತ್ತಾ? ಎಲ್ಲ ಕನೆಕ್ಟ್ ಆಗ್ಬೇಕು. ಎಲ್ಲೋ 4 ಮೇಜರ್ ರೋಡ್ಗಳು ಕನೆಕ್ಟ್ ಆದ್ರೆ ಮಾತ್ರ ಸಿಟಿ ಡೆವಲಪ್ ಆಗಲ್ಲ, ಕ್ಷೇತ್ರ ಡೆವಲಪ್ ಆಗಲ್ಲ, ಕನೆಕ್ಟಿವಿಟಿ ಡೆವಲಪ್ ಆಗಲ್ಲ. ಈಗ ನೀವೇ ಎಲ್ಲೋ ಒಂದ್ ಕಡೆ ಇನ್ನು ಸೈಟ್ ತಗೊಳಕ್ ಹೋಗ್ತೀರಾ, ಅಲ್ಲೆಲ್ಲ ಫೆಸಿಲಿಟೀಸ್ ಇದ್ರೆ ಸೈಟ್ ವ್ಯಾಲ್ಯೂ ಎಷ್ಟಾಗುತ್ತೆ, ಇಲ್ದಿದ್ರೆ ಎಷ್ಟಾಗುತ್ತೆ? ಯಾಕೆ ಇದು ಹೇಳ್ತಿದ್ದೀನಿ ಅಂದ್ರೆ ಎಲ್ಲ ಹಳ್ಳಿಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸ್ತಿದ್ದೀನಿ. ವಿಶೇಷವಾಗಿ ಕಮ್ಗುಟ್ಟಹಳ್ಳಿ ಪಂಚಾಯತಿ ಮಂಡಿಕಲ್ ZP ವ್ಯಾಪ್ತಿಗೆ ಬರುತ್ತೆ. ನನ್ನ ಊರಿರ್ತಕ್ಕಂಥ ZP ಒಂದಷ್ಟು ವಿಶೇಷ ಪ್ರೀತಿ ಇದ್ದೇ ಇರುತ್ತೆ, ಅದನ್ನೆಲ್ಲರೂ ಒಪ್ಪಲೇಬೇಕು.
ಸರ್, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಹಳ್ಳಿಗಳಿಗೆ ರಸ್ತೆ ಸಂಪರ್ಕ ಇಲ್ಲ ಅಂದ್ರೆ ಹಳ್ಳಿಗೆ ಭೇಟಿ ಕೊಟ್ಟಾಗ ಏನ್ ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ, Chikkaballapur ಕ್ಕೆ 2 ವರ್ಷದಿಂದ ಸ್ವಾತಂತ್ರ್ಯನೂ ಬಂತು, ಅದಕ್ಕೆ ಸ್ವಾತಂತ್ರ್ಯದಿಂದ ಇಲ್ಲದೆ ಇರೋ ರಸ್ತೆಗಳಿಗೆ ರಸ್ತೆನೂ ಬಂತು. ಇದು ಒಬ್ಬ ಟ್ರೂ ಲೀಡರ್ ಎಮರ್ಜ್ ಆದ್ರೆ ಆಗೋ ಚೇಂಜಸ್ ಸರ್.
ಸರ್, ಈಗ ಬಡವ್ರ ಪರ ತಾವು ಕಾಳಜಿ ವಹಿಸ್ಬೇಕಾದ್ರೆ ಅದರ ಅನುಭವ ಹೇಗಿರುತ್ತೆ? ಅದು ಅನುಭವ ತಮಗೂ ಆಗಿರೋದ್ರಿಂದ ನಡೀತಾ ಇರೋದು.
ನನಗೆ ಎಷ್ಟೋ ಜನ MLAಗಳು ಬಂದರು, ಎಷ್ಟೋ ಜನ ಜನನಾಯಕರು ಬಂದರು. ಯಾಕೆ ಹಳ್ಳಿಯಲ್ಲಿ ಇವತ್ತಿಗೂ 15-20 ಜನಕ್ಕೆ ಪೆನ್ಷನ್ ಬರ್ತಿಲ್ಲ, ರೇಷನ್ ಕಾರ್ಡ್ಗಳಿಲ್ಲ? ಕರಕಮಾಕ್ಲಹಳ್ಳಿಯಲ್ಲಿ ಊರೂರೇ ಆಧಾರ್ ಕಾರ್ಡ್ ಇಲ್ಲ, ನಂಬ್ತೀರಾ ನೀವು?
ಕಳೆದ ಬಾರಿ
ಎಲ್ಲಿದೆ ಇಲ್ಲಿ ಕರಕಮಾಕ್ಲಹಳ್ಳಿ? ಇಲ್ಲಿ ರೋಡ್ಗೆ ಬೊಮ್ಮಗಾನಹಳ್ಳಿ ಪಕ್ಕದಲ್ಲಿರೋ ಊರಿಗೆ ಊರೂರೇ ಆಧಾರ್ ಕಾರ್ಡ್ ಇಲ್ಲ. ಈಗ ಅವ್ರಿಗೆ ಆಧಾರ್ ಕಾರ್ಡ್ ಮಾಡಿಸಿ, ರೇಷನ್ ಕಾರ್ಡ್ ಮಾಡಿಸಿ, ಗೃಹಲಕ್ಷ್ಮಿ ಬರಂಗ್ ಮಾಡ್ಬೇಕು. ಅವ್ರಿಗೆ ರೋಡ್ ಹಾಕ್ಸಿರೋದು. ಸ್ವಾತಂತ್ರ್ಯ ಬಂದಾಗಿಂದ ಆಯ್ಕೆಯಾದ ಎಲ್ಲ ಜನಪ್ರತಿನಿಧಿಗಳು ಏನ್ ಸಾಧಿಸಿದ್ರು? ನನ್ನ ಪ್ರಶ್ನೆ ಇಷ್ಟೇ. ಏನಾದ್ರು ಮಾತಾಡಿದ್ರೆ ಸಿಟಿಯಲ್ಲಿ ಒಂದು ದೊಡ್ಡದಾಗಿ ರೋಡ್ ಸೈಡ್ ಕಾಣಿಸೋ ಕಟ್ಟಡ ಹಾಕಿಬಿಟ್ರೆ ಸಾಕು. ನಾನಂತ ದೊಡ್ಡ ಕಟ್ಟಡಗಳು ತರದೇ ಇರ್ಬೋದು, ನಾನು ಸಾಮಾನ್ಯ ಜನಕ್ಕೆ ತಲುಪ್ತಾ ಇದ್ದೀನಿ. ಮತ್ತೆ ಈ ಊರಿಗೆ ಇನ್ನೊಂದು 15 ಲಕ್ಷ ಹಾಕಿದ್ದೀನಿ, ಅದು ಅಪ್ರೂವಲ್ ಸಿಕ್ಕಿದ ತಕ್ಷಣ ಮತ್ತೆ ರಸ್ತೆಗಳಿಗೂ ಬಂದಾಕ್ತೀನಿ ಸರ್.
ಸರ್, ಬೆಳ್ಳಂ ಬೆಳಗ್ಗೆ ನೀವು ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಊರಿಗೆ ಬಂದು ಗುದ್ದಲಿ ಪೂಜೆ ಮಾಡ್ತಿದ್ರೆ ಕೆಲವೊಂದು ಮುಖಂಡರು ನಮ್ಮನ್ನ ಪರಿಗಣನೆಗೆ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೈಕಮಾಂಡ್ ದೂರು ಕೊಡ್ತಾರೆ.